ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಶ್ರೀಮದ್ ದೇವಿ ಭಾಗವತದ ಪ್ರಕಾರ ಸರಸ್ವತಿ ದೇವಿ ಆದಿಶಕ್ತಿಯ ಮೂರು ರೂಪಗಳಲ್ಲಿ ಇರುವಂತಹ ಒಂದು ಜ್ಞಾನ ಶಕ್ತಿ ಅಂತ ಹೇಳಲಾಗತ್ತೆ. ಪರಿಶುದ್ಧವಾದಂತಹ ಜ್ಞಾನ ಕಲೆಗಳ ಅಧಿದೇವತೆ. ಬುದ್ಧಿವಂತಿಕೆ, ವಿವೇಕ ಪ್ರಖರವಾಗಲು ಮಧುರವಾದ ಧ್ವನಿ, ಉತ್ತಮವಾದ ಜ್ಞಾನದ ಯಶಸ್ಸನ್ನು ಪಡಿಬೇಕಂದ್ರೆ ಸರಸ್ವತಿಯ ಕೃಪೆ ಇದ್ದೇ ಇರಬೇಕು. ಹೀಗೆ ಜ್ಞಾನ, ಕಲೆ, ಸಂಗೀತದ ಅಧಿದೇವತೆಯಾದಂತಹ ಸರಸ್ವತಿಯನ್ನು ಆರಾಧಿಸುವಂತಹ ದಿನವನ್ನು ವಸಂತ ಪಂಚಮಿ, ಬಸಂತ ಪಂಚಮಿ ಹಾಗೂ ಶ್ರೀ ಪಂಚಮಿ ಅನ್ನುವಂತಹ ಹೆಸರಿನಿಂದ ಆಚರಿಸಲಾಗುತ್ತೆ. ವಸಂತ ಪಂಚಮಿಯನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿವಸದಂದು ಆಚರಿಸಲಾಗುತ್ತೆ. ಈ ಬಾರಿ ಇದೇ ಫೆಬ್ರವರಿ ಎರಡನೇ ತಾರೀಕು ಭಾನುವಾರದ ದಿವಸ ವಸಂತ ಪಂಚಮಿಯನ್ನು ಆಚರಿಸ್ತೇವೆ. ಈ ದಿನವನ್ನು ಸರಸ್ವತಿ ಜನಿಸಿದಂತಹ ದಿನವನ್ನಾಗಿ ಆಚರಿಸಲಾಗುತ್ತೆ. ಆದ್ದರಿಂದಲೇ ಉತ್ತರ ಭಾರತದಲ್ಲಿ ಮತ್ತು ದಕ್ಷಿಣ ಭಾರತದ ಕೆಲವು ಪ್ರದೇಶಗಳಲ್ಲಿ ಈ ದಿನ ಸರಸ್ವತಿ ಪೂಜೆಯನ್ನು ಮಾಡಲಾಗುತ್ತೆ. ಹೇಗೆ ಕರ್ನಾಟಕದಲ್ಲಿ ನಾವು ನವರಾತ್ರಿಯಲ್ಲಿ ಸರಸ್ವತಿಯ ಪೂಜೆಯನ್ನು ಮಾಡಿ, ಪುಸ್ತಕಗಳಿಗೆ ಪೂಜೆಯನ್ನು ಮಾಡಿ ವಿದ್ಯಾರಂಭವನ್ನು ಮಾಡ್ತೀವೋ, ಅದೇ ರೀತಿಯಾಗಿ ಈ ಮಾಘ ಶುಕ್ಲ ಪಕ್ಷದ ಶ್ರೀ ಪಂಚಮಿಯ ದಿವಸವೂ ಸಹ ಮಾಡಲಾಗತ್ತೆ. ಮಾಘ ಮಾಸದ ಆರಂಭದಲ್ಲಿಯೇ ವಸಂತ ಮಾಸದ ಆಗಮನವನ್ನು ಸೂಚಿಸುವಂತಹ ಈ ದಿನವನ್ನು ವಸಂತ ಪಂಚಮಿ ಅಂತ ಕರೆಯೋದುಂಟು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಸಂತ ಪಂಚಮಿಯನ್ನು ಏನಕ್ಕಾಗಿ ಆಚರಿಸಬೇಕು ಹಾಗೂ ಯಾವ ರೀತಿಯಾಗಿ ಆಚರಿಸಬೇಕು, ಇದರ ವಿಧಿ ವಿಧಾನಗಳು ಯಾವುದು, ಇವೆಲ್ಲವನ್ನ ವಿವರವಾಗಿ ತಿಳಿಯೋಣ. ಮೊದಲು ಸರಸ್ವತಿಯ ಜನನವನ್ನು ತಿಳಿಯೋಣ. ಬ್ರಹ್ಮಾಂಡವನ್ನು ಸೃಷ್ಟಿಸಿದಂತಹ ಬ್ರಹ್ಮದೇವರಿಗೆ ಜಗತ್ತಿನಲ್ಲಿ ಇದ್ದಂತಹ ನಿಶ್ಶಬ್ದತೆ ತುಂಬಾ ಹಿಂಸೆಯನ್ನು ಉಂಟು ಮಾಡಿರುತ್ತೆ. ಅವರಿಗೆ ಈ ನಿಶ್ಶಬ್ದವನ್ನು ಸಹಿಸೋದಕ್ಕೆ ಆಗಿರ್ತಿರ್ಲಿಲ್ಲ. ಕಾರಣ, ಅವರ ಸೃಷ್ಟಿಯಲ್ಲಿ ಯಾವ ಶಬ್ದವೂ ಇರಲಿಲ್ಲ. ಹೀಗಿರುವಾಗ ಒಮ್ಮೆ ಬ್ರಹ್ಮದೇವರು ತಮ್ಮ ಶಂಖದಿಂದ ಭೂಮಿಯ ಮೇಲೆ ನೀರನ್ನು ಚುಮುಕಿಸ್ತಾರೆ. ಇದರಿಂದ ಇಡೀ ಬ್ರಹ್ಮಾಂಡವೇ ಕಂಪಿಸತೊಡಗತ್ತೆ. ಆಗ ಚತುರ್ಭುಜವುಳ್ಳ ದೇವಿಯು ಉದ್ಭವಗೊಳ್ತಾಳೆ. ಆ ದೇವಿ ನಾಲ್ಕು ಕೈಗಳನ್ನು ಹೊಂದಿದ್ದು ಪುಸ್ತಕ, ವೀಣೆ, ಕಮಂಡಲ ಮತ್ತು ಜಪಮಾಲೆಯನ್ನು ಹಿಡಿದು ಬರ್ತಾಳೆ. ಆ ದೇವಿಯು ವೀಣೆಯನ್ನು ನುಡಿಸುತ್ತಾ ಇದ್ದ ಹಾಗೆ ಇಡೀ ಬ್ರಹ್ಮಾಂಡದಲ್ಲಿ ವಿವಿಧ ರೀತಿಯಲ್ಲಿ ನಾದ ಮೊಳಗೋದಕ್ಕೆ ಪ್ರಾರಂಭವಾಗತ್ತೆ. ಸೃಷ್ಟಿಯ ಚಟುವಟಿಕೆ ಆರಂಭವಾಗತ್ತೆ. ಅಂತಹ ದೇವಿಯನ್ನ ಬ್ರಹ್ಮದೇವರು ಸರಸ್ವತಿ ಅಂತ ನಾಮಕರಣವನ್ನು ಮಾಡ್ತಾರೆ. ಸರಸ್ವತಿಯನ್ನ ಶರ್ವಾಣಿ, ವಾಗ್ದೇವಿ, ನಾದ ಸ್ವರೂಪಿಣಿ ಎಂಬುದಾಗಿಯೂ ಸಹ ಕರೆಯಲಾಗುತ್ತೆ. ಇಂತಹ ನಾದ ಸ್ವರೂಪಿಣಿಯು ಅವತರಿಸಿದ ಆ ಸುದಿನ ಮಾಘ ಶುಕ್ಲ ಪಂಚಮಿಯಾಗಿರುತ್ತದೆ. ಜೊತೆಗೆ ವಸಂತ ಋತುವಿನ ಪ್ರಾರಂಭದ ದಿನವೂ ಸಹ ಆಗಿರುತ್ತೆ. ಆದ್ದರಿಂದಲೇ ಈ ಪಂಚಮಿಯ ದಿವಸ ಸರಸ್ವತಿಯ ಪೂಜೆಯ ಮುಖಾಂತರ ಸರಸ್ವತಿಯ ಹುಟ್ಟಿದ ದಿನವನ್ನು ಹಬ್ಬವನ್ನಾಗಿ ಆಚರಿಸುವಂತಹ ಪದ್ಧತಿ ಸಹಸ್ರಾರು ವರ್ಷಗಳಿಂದಲೂ ಸಹ ರೂಢಿಯಲ್ಲಿದೆ. ಈ ದಿನವನ್ನು ಯಾರು ಬೇಕಾದರೂ ಆಚರಿಸಬಹುದು. ಯಾವುದೇ ಜಾತಿ, ಧರ್ಮ, ಲಿಂಗ ಭೇದವಿಲ್ಲ.
ಜ್ಞಾನ ಸ್ವರೂಪಿಣಿಯನ್ನು ಪ್ರತಿಯೊಬ್ಬ ಮನುಷ್ಯನೂ ಸಹ ತಮ್ಮ ಉತ್ತಮ ಜ್ಞಾನಕ್ಕಾಗಿ, ಬುದ್ಧಿಶಕ್ತಿಗಾಗಿ, ಸರಿಯಾದ ವಿವೇಕವನ್ನು ಪಡೆಯೋದಕ್ಕೋಸ್ಕರ ಆರಾಧಿಸಬೇಕು. ವಸಂತ ಪಂಚಮಿಯ ಆಚರಣೆ ಹೇಗಿರಬೇಕು? ಈ ದಿನ ಸರಸ್ವತಿಯ ಫೋಟೋ, ವಿಗ್ರಹ ಅಥವಾ ಕಲಶ ಮುಖೇನವಾಗಿ ದೇವಿಯನ್ನು ಆರಾಧಿಸಬಹುದು. ಸಾಕಷ್ಟು ಜನರ ಮನೆಯಲ್ಲಿ ಸರಸ್ವತಿ ಮಂಡಲವನ್ನು ಸಹ ಹಾಕಿ ಪೂಜೆಯನ್ನು ಮಾಡುವುದುಂಟು. ಈ ಸರಸ್ವತಿ ಮಂಡಲವನ್ನು ಯಾರು ಬೇಕಾದರೂ ಬಿಡಿಸಬಹುದು. ಇದರಲ್ಲಿ ಓಂಕಾರ, ಶ್ರೀಕಾರ ಹಾಗೂ ದೇವಿಯ ನಾಮ ಇವೆಲ್ಲವೂ ಸೇರಿದಂತಹ ಸರಸ್ವತಿಯ ಮಂಡಲ. ಈ ಮಂಡಲವನ್ನು ಹಾಕಿ ತುಪ್ಪದ ದೀಪವನ್ನು ಬೆಳಗಿ ಅರಿಶಿನ ಕುಂಕುಮದಿಂದ ಪೂಜೆಯನ್ನು ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಕೆಲಸಕ್ಕಾಗಿ, ಉನ್ನತ ವ್ಯಾಸಂಗಕ್ಕಾಗಿ, ಹೀಗೆ ನಿಮ್ಮ ಜೀವನದ ಯಶಸ್ವಿಗಾಗಿ ಸಂಕಲ್ಪವನ್ನು ಮಾಡಿಕೊಂಡು ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ಸಂಕಲ್ಪಿತ ಕಾರ್ಯಗಳು ಸಿದ್ಧಿಸುತ್ತವೆ. ಮಕ್ಕಳ ಪುಸ್ತಕಗಳು, ಪುರಾಣ ಗ್ರಂಥಗಳು ಅಥವಾ ಶ್ಲೋಕದ ಪುಸ್ತಕಗಳಾಗಿರ್ಬೋದು, ಸಂಗೀತದ ವಾದ್ಯಗಳು ಎಲ್ಲವನ್ನ ಇಟ್ಟು ಪೂಜೆಯನ್ನು ಮಾಡಬೇಕು. ಈ ಬಾರಿಯ ವಸಂತ ಪಂಚಮಿ ಭಾನುವಾರದ ದಿವಸ ಬಂದಿದೆ. ಮುಹೂರ್ತವೂ ಸಹ ನಿಮಗೆ ಒಂಬತ್ತು ಗಂಟೆ ನಂತರವೇ. ಆದ್ದರಿಂದ ಮಕ್ಕಳ ಕೈಯಲ್ಲಿಯೇ ಪೂಜೆಯನ್ನು ಮಾಡಿಸಿ, ಮಕ್ಕಳ ಕೈಯಲ್ಲೇ ಸರಸ್ವತಿಗೆ ಪೂಜೆಯನ್ನು ಮಾಡಿಸಿ ಅಷ್ಟೋತ್ತರವನ್ನು ಪಠಿಸಿ ಗೊತ್ತಿರುವಂತಹ ಶ್ಲೋಕಗಳನ್ನು ಪಠಿಸಬೇಕು. ಸರಸ್ವತಿ ದ್ವಾದಶ ನಾಮ ಸ್ತೋತ್ರ ಅತ್ಯಂತ ಜ್ಞಾನ ವೃದ್ಧಿಯನ್ನು ಮಾಡುತ್ತೆ. ಶಾರದಾ ಭುಜಂಗ ಪ್ರಯಾತಾಷ್ಟಕಂ ಇರ್ಬೋದು, ಸಣ್ಣ ಸಣ್ಣ ಸರಸ್ವತಿಯ ಶ್ಲೋಕಗಳಿರಬಹುದು, ಇವೆಲ್ಲವನ್ನ ಪಠಿಸೋದ್ರಿಂದ ಸರಸ್ವತಿ ಪ್ರಸನ್ನಳಾಗ್ತಾಳೆ. ಮಕ್ಕಳು ಹೇಳುವಂತಹ ಚಿಕ್ಕ ಶ್ಲೋಕಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದರಲ್ಲಿ ಚೆಕ್ ಮಾಡ್ಕೊಳ್ಬೋದು. ಸರಸ್ವತಿಗೆ ಅರಿಶಿಣದ ಹೂವು ಅತ್ಯಂತ ಶ್ರೇಷ್ಠ. ನೈವೇದ್ಯಕ್ಕೆ ಉಸುಲಿ, ಮುದ್ಗಾನ್ನ, ಬಾಳೆಹಣ್ಣಿನಿಂದ ಮಾಡಿದಂತಹ ಸಿಹಿ ನೈವೇದ್ಯ, ಹಣ್ಣುಗಳು ಎಲ್ಲವನ್ನು ಸಹ ನೈವೇದ್ಯ ಮಾಡಬಹುದು. ಸಾಯಂಕಾಲ ಚಿಕ್ಕ ಮಕ್ಕಳಿಂದ ದೇವರಿಗೆ ಆರತಿಯನ್ನು ಮಾಡಿಸಿ ಆ ಮಕ್ಕಳ ಕೈಯಿಂದ ಬೇರೆ ಮಕ್ಕಳಿಗೆ ಪುಸ್ತಕ, ಪೆನ್ನು, ಪೆನ್ಸಿಲ್ ಇವೆಲ್ಲವನ್ನ ಕೊಡಿಸೋದು ಒಂದು ವಾಡಿಕೆ. ಇದರಿಂದ ಸರಸ್ವತಿ ಸದಾಕಾಲ ನಮಗೆ ಒಳ್ಳೆಯ ವಿದ್ಯೆ, ಬುದ್ಧಿಯನ್ನು ಕೊಟ್ಟು ರಕ್ಷಿಸ್ತಾಳೆ ಅನ್ನೋದು ಒಂದು ನಂಬಿಕೆ. ಪುರಾಣಗಳ ಪ್ರಕಾರ ವಸಂತ ಪಂಚಮಿಯ ಆಚರಣೆ. ಈ ವಸಂತ ಪಂಚಮಿ ಆಚರಣೆ ಇವತ್ತಿನದಲ್ಲ, ತ್ರೇತಾಯುಗದ ರಾಮಾಯಣದಲ್ಲಿಯೂ ಸಹ ಇದೆ. ರಾಮಾಯಣದ ಪ್ರಕಾರ ಪ್ರಭು ರಾಮಚಂದ್ರನು ತನಗಾಗಿ ಕಾಯುತ್ತಿದ್ದ ಶಬರಿಯನ್ನು ಭೇಟಿಯಾಗಿ ಆಕೆ ರಾಮನಿಗಾಗಿ ತೆಗೆದಿಟ್ಟಿದ್ದಂಥ ಹಣ್ಣುಗಳನ್ನು ತಿಂದು ಆಕೆಗೆ ಮೋಕ್ಷವನ್ನು ಪ್ರತಿಪಾದಿಸಿದಂತಹ ದಿನ ಈ ವಸಂತ ಪಂಚಮಿ. ಹಾಗೆಯೇ ಋಷಿ ಕಪಿಲರ ಶಾಪದಿಂದ ಪ್ರೇತಗಳಾಗಿ ನರಳ್ತಾ ಇದ್ದಂತಹ ಭಗೀರಥನ ಪೂರ್ವಜರಿಗೆ ಮೋಕ್ಷವನ್ನು ಕರುಣಿಸಲು ಮತ್ತು ಭೂಮಿಯನ್ನು ಹಸಿರಾಗಿಸಲು ಗಂಗಾದೇವಿಯು ಧರೆಗಿಳಿದು ಬಂದದ್ದು ಸಹ ಈ ವಸಂತ ಪಂಚಮಿಯಂದೇ. ಆದ್ದರಿಂದಲೇ ಈ ದಿನ ಸಾವಿರಾರು ಜನರು ಗಂಗಾ ಸ್ನಾನದಿಂದ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ, ಪಾಪಗಳಿಗೆ ಮುಕ್ತಿ ಸಿಗಲಿ ಅಂತ ಗಂಗೆಯಲ್ಲಿ ಸ್ನಾನವನ್ನು ಮಾಡಿ ಅರ್ಘ್ಯವನ್ನು ಬಿಡೋದುಂಟು.
ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಮಾಘ ಮಾಸದಲ್ಲಿ ಇನ್ನೂ ಚಳಿ ಇದ್ದಾಗಲೇ ವಸಂತ ಋತುವಿನ ಆಗಮನಕ್ಕೆ ಪ್ರಕೃತಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿರುತ್ತೆ. ಇದಕ್ಕೆ ಪುರಾಣಗಳಲ್ಲಿರುವಂತಹ ಕತೆ ಅಂದರೆ, ಸತಿ ತನ್ನ ಪ್ರಾಣ ತ್ಯಾಗವನ್ನು ಮಾಡಿದ ಮೇಲೆ ಶಿವ ಅತ್ಯಂತ ಘೋರ ತಪಸ್ಸಿನಲ್ಲಿ ಮುಳುಗಿರ್ತಾನೆ. ಅಂತಹ ಶಿವನನ್ನು ಎಚ್ಚರಗೊಳಿಸೋದಕ್ಕೋಸ್ಕರ ದೇವಾನುದೇವತೆಗಳು ಮನ್ಮಥನನ್ನು ಕಳಿಸಿರ್ತಾರೆ. ಮನ್ಮಥ ಶಿವನನ್ನು ಎಚ್ಚರಗೊಳಿಸೋದಕ್ಕೆ ಪ್ರಕೃತಿಯಲ್ಲಿ ವಸಂತ ಋತುವಿನ ಆಗಮನದಂತಹ ವಾತಾವರಣವನ್ನು ಸೃಷ್ಟಿ ಮಾಡಿ ತನ್ನ ಹೂಬಾಣವನ್ನು ಬಿಡ್ತಾನೆ. ಇದರಿಂದ ಶಿವನೇನೋ ಎಚ್ಚರಗೊಳ್ತಾನೆ, ಆದರೆ ಅದು ಮನ್ಮಥನು ಮಾಡಿದಂತಹ ಮೋಸ ಅಂತ ಅರಿತು ಸಿಟ್ಟಿನಿಂದ ಶಿವ ತನ್ನ ಮೂರನೇ ಕಣ್ಣಿನಿಂದ ಮನ್ಮಥನನ್ನು ಸುಟ್ಟು ಭಸ್ಮವನ್ನಾಗಿಸ್ತಾನೆ. ನಂತರ ರತಿಯ ಕೋರಿಕೆಯಿಂದ ಮನ್ಮಥನಿಗೆ ಮರುಜನ್ಮ ಪ್ರಾಪ್ತಿಯಾಗತ್ತೆ. ಹೀಗೆ ಶಿವ ಪಾರ್ವತಿಯರ ವಿವಾಹಕ್ಕೆ ಮನ್ಮಥನೂ ಒಂದು ರೀತಿಯಲ್ಲಿ ಕಾರಣನಾಗಿದ್ದ. ಈ ದಿನವನ್ನು ಕೆಲವೊಂದು ಪ್ರಾಂತ್ಯದಲ್ಲಿ ಮದನ ಪಂಚಮಿ ಅಂತ ಆಚರಿಸ್ತಾರೆ. ಜೊತೆಗೆ ಈ ದಿನ ರತಿ ಮನ್ಮಥನನ್ನು ಪೂಜಿಸೋದ್ರಿಂದ ದಾಂಪತ್ಯ ಜೀವನದಲ್ಲಿ ಇರುವಂತಹ ಬಿರುಕುಗಳು ನಿವಾರಣೆಯಾಗುತ್ತದೆ ಅಂತಲೂ ಸಹ ಪುರಾಣಗಳಲ್ಲಿ ಇರುವಂತಹ ಒಂದು ಉಲ್ಲೇಖ. ಈ ವಸಂತ ಪಂಚಮಿಯ ದಿವಸ ದೋಷರಹಿತವಾದಂತಹ ಯೋಗಗಳಿರುತ್ತೆ. ಆದ್ದರಿಂದ ಶುಭ ಕಾರ್ಯಗಳನ್ನು ಕೈಗೊಳ್ಳೋದುಂಟು. ಯಾವುದೇ ಮುಹೂರ್ತವನ್ನು ಸಹ ನೋಡಬೇಕಾಗಿಲ್ಲ ಅಂತ ಹೇಳ್ತಾರೆ. ದಿನಪೂರ್ತಿ ಶುಭ ಮುಹೂರ್ತ, ಶುಭ ಯೋಗವಿರುತ್ತೆ ಈ ವಸಂತ ಪಂಚಮಿಯ ದಿವಸ. ಆದ್ದರಿಂದಲೇ ದೇವಸ್ಥಾನಗಳಲ್ಲಿ ಅಕ್ಷರಾಭ್ಯಾಸವನ್ನು ಸಹ ಮಾಡಿಸ್ತಾರೆ. ಈ ದಿನ ಯಥಾಶಕ್ತಿ ಯಥಾನುಕೂಲವಾಗಿ ಸರಸ್ವತಿಯನ್ನು ಪೂಜೆ ಮಾಡಿ ಬಡ ಮಕ್ಕಳಿಗೆ ಅಥವಾ ಅನಾಥ ಮಕ್ಕಳಿಗೆ ಪುಸ್ತಕವನ್ನು ದಾನವನ್ನಾಗಿ ಮಾಡಬೇಕು. ಇದರಿಂದ ಸರಸ್ವತಿ ಸದಾಕಾಲ ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ಕೊಟ್ಟು ರಕ್ಷಣೆಯನ್ನು ಮಾಡ್ತಾಳೆ. ವಸಂತ ಪಂಚಮಿಗೆ ಸಂಬಂಧಿಸಿದಂತಹ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.